ಅದ ಎಲೆಕ್ಷನ್ ಬರ್ತದಲ್ರಿ, ಎಲೆಕ್ಷನ್ ಇದ್ದಾಗ ಕೈ ಎಲ್ಲ ಕಾಲು ಹಿಡಿತಾರ. ಇಂಥ ಸುಳ್ಳು ಮಕ್ಕಳು MLAಗಳು.
ಏನು ಅನುಕೂಲ ರೀ? ಸಾಲಿ ಮಕ್ಳಿಗೆ ತೊಂದ್ರೆ ರೀ ಅದೆಲ್ಲ. ಎಲ್ಲ ಕಡೆ ಅಡ್ಡಾಡಕತ್ ಬಿಟ್ಟಾರ್ರಿ. ಸಾಲಿ ಮಕ್ಳು ಏನು ಮಾಡ್ಬೇಕ್ರಿ ಅವ್ರು? ಸೀಟ್ ಇದ್ದಂಗ ಹುಡುಗರು ನಿಂತು ಹೋಗುದ್ರಿ ಅವ್ರು.
ಪ್ರಧಾನಮಂತ್ರಿ ಆವಾಸ್ ಯೋಜನೆದ ಇದನ್ನ ಹಾಕಿದ್ರೆ ಅದ್ರ ಬಗ್ಗೆ ಇನ್ನೂ ಮಟ್ಟ ಏನು ಮಾಹಿತಿನೇ ಇಲ್ರಿ. ಅವು
ಅನುಕೂಲ ಖರೆಯಪ್ಪ, ಏನು ಮಾಡೋದು? ಇನ್ನೊಂದು ಬಸ್ಸಾರು ಬಿಡ್ಬೇಕು ಜಾಸ್ತಿ. ಹಾಂ, ಮತ್ತೀಗ ಈಗೆಲ್ಲ ಕೂಡ ಸಾಲಿ ಹುಡುಗರು ಮನುಷ್ಯರು ಎಲ್ಲಾರು ಕೂಡ ಹತ್ತಿ ಹೋಗೋದು, ಬೀಳುದು ಬೀಳುದು ಹೇಳೋದು ಹೇಳೋದು ಹಂಗೆ ದಾಟಿ ಬಿಡ್ತಾರೆ.
ಬಡವ್ರದ್ದು ಏನು ಸಹಾಯ ಮಾಡ್ತಾರ ಅವ್ರು? ಅದು ಎಲೆಕ್ಷನ್ ಆಗೋದು ಮುಂಚೆ ಓಟ್ ಏನು ಕೇಳಕ್ಕೆ ಬರ್ತಾರಲ್ಲ, ಆವಾಗ ಅಷ್ಟೇ ಹೇಳ್ತಾರೆ ಅವ್ರು. ಎಲೆಕ್ಷನ್ ಆಗಿ ಮುಗೀತಂದ್ರೆ ನೀವು ಯಾರು ನಾವು ಯಾರು, ನೀವು ಯಾರು ನಾವು ಯಾರು, ಹಿಂಗೈತಿ. ಅದ್ರಾಗ ಜಾತಿ ಭೇದಮಾನ ಭಾಳ. ಇವು ನಾವು ನೀವು ಇವರು ನಾವು ಹಿಂದೂ ಮುಸ್ಲಿಂ ಒಂದಾದಾರ. ಇಲ್ಲಿ ಬೆಂಕಿ ಹಚ್ಚೋರು ಪೊಲಿಟಿಕ್ಸ್ನವ್ರ ಇವರು. ಅದು ಯಾವುದೂ ರಾಡಿನೇ ಇರೋದಿಲ್ಲ. ಹಿಂದೂ ಮುಸ್ಲಿಂ ಒಂದಾದಾರ, ಯಾವ್ದು ಭೇದ ಭಾವನ ಇಲ್ಲ. ಇರ್ತಾರ ಜಾತಿ ಇಲ್ಲ, ಇರೋದು ಜಾತಿ ಒಂದೇ, ಒಂದು ಹೆಣ್ಣು ಒಂದು ಗಂಡ, ಮತ್ತು ಜಾತಿ ಇಲ್ಲ. ಇದು ಮಾಡಿದವರು ಪೊಲಿಟಿಕ್ಸ್ನವ್ರು, ಇವರು ಬೆಂಕಿ ಹಚ್ಚೋರು. ಏನಾದ್ರು ಗಲಾಟೆ ಆದಂದ್ರೆ ಬಡವರಲ್ಲಿ ಉಪವಾಸ ಇದ್ದಾರೆ, ಇವ್ರು ಆರಾಮ್ ಕುಂತು ನಿದ್ದೆ ಮಾಡ್ತಾರೆ ಊಟ ಮಾಡಿ, ಇಂಥವ್ರು ಇರ್ತಾವೆ. ಯಾರಿಗಂತ ನೀವು ಆಶೀರ್ವಚನೆ ಪ್ಲಾಟ್ ಅಪಾರ್ಟ್ಮೆಂಟ್ನಾಗ ಕೊಟ್ರೆ ನೀವು ನೋಡೋಗ್ರಿ, ಅಲ್ಲಿ ಯಾರದಾರ ಅವ್ರ ಮಂದಿನ ಅದಾರ. ಅವ್ರ ಕೂಟ ಏನು ಚಮಚಾಗಿರಿ ಮಾಡ್ತಾರಲ್ಲ, ಅವ್ರ ಕೂಟ ಇರ್ತಾರ ಅವರು. ಹೋಗ್ತಾ ಇಲ್ಲ. ಈಗ ನಾಲ್ಕು ನಾಲ್ಕು ಮನೆ ಅವ್ರದ್ದು ಅದು ಇದು ಗೌರ್ಮೆಂಟ್ ಪ್ಲಾಟ್ ತೊಗೊಂಡಾರ, ಆದರೂ ಮತ್ತು ಪ್ಲಾಟ್ ಬೇರೆ ಹೊಸ ಅಪಾರ್ಟ್ಮೆಂಟ್ನಾಗ ಸಿಕ್ಕೈತೆ ಅವ್ರಿಗೆ. ನಿಮ್ಮ ಪ್ರೂಫ್ ತೋರಿಸಂದ್ರೆ ತೋರಿಸ್ತೇನೆ, ಅವ್ರಿಗೆ ಕರ್ಕೊಂಡೋಗಿ.
ಓಡಾಡ್ತಾರ ಅವ್ರಿಗೆ ಆಶ್ರಯ ಮನಿ ಅವ್ರವ್ರ ನಾಲ್ಕು ನಾಲ್ಕು ಮಾಡ್ಕೊಂಡ್ ಬಿಟ್ಟಿರ್ತಾರ.
ಅವ್ರಿಗೆ ಎರಡೆರಡು ಮೂರ್ ಮೂರ್ ಅದಾವ್ರಿ. ಹೌದ್ರಿ, ಬೇಕಾ
ಅವ ಬಾಳ್ರಿ, ಅವ ಭಾಳ ಅದಾವ.
ಇದು ಮನೆ ಅವ್ರದ್ದು ರೀ, ಮನಿ ಮಾರಿ ಬೇರೆ ಮನಿ ನೋಡ್ತಾರೆ ಇವ್ರು.
ಚೆಕ್ ಮಾಡ ಅಂತ ಹೇಳ್ರಿ, ಅದಕ್ಕೇನೈತಿ.
ಬಡವ್ರು ಎಲ್ಲಿ ಸಿಗ್ಬೇಕದ? ಈಗ ನೀವು ಎಕ್ಸಾಂಪಲ್ ನಿಮ್ದ ಹೇಳ್ತೀನಿ, ನೀವು ಅಲ್ಲಿಂದ ಊರು ಬಿಟ್ಟು ಇಲ್ಲಿ ಬಂದಿರ್ತೀರಿ, ನಿಮ್ಗೆ ಏನು ತ್ರಾಸ ಕಷ್ಟಪಟ್ಟು ಏನೈತಿ ನಿಮ್ಗೆ ಗೊತ್ತಿರ್ತೈತಿ. ಹಾಂ, ನಿಮ್ಮ ತಾಯಿ ತಂದೆ ಪಾಪ ಅಲ್ಲಿ ಏನು ತೊಂದರೆ ಐತಿ ಏನಿಲ್ಲ ಅಂತೇಳಿ ವಿಚಾರ ಮಾಡಿ ನೀವು ಇಲ್ಲಿ ದುಡಾಕೆ ಬಂದಿರ್ತೀರಿ. ನಿಮ್ಗೆ ಏನಿಲ್ಲ ಅಂದ್ರೆ ಮತ್ತೆ ನೀವೇನು ಮಾಡೋರು? ಏನು ಸರ್ಕಾರ ಏನು ಹೇಳೋದೈತಿ? ಅವ್ರು ಅಷ್ಟಕ್ಕೆ ಇಲೆಕ್ಷನ್ ಆಗು ಮಟ್ಟ ಅಷ್ಟೇ ನಮ್ಮ ಕೈಕಾಲು ಬೀಳ್ತಾರ ಅವ್ರು. ಅದೇ ಕೈಕಾಲು ಬೀಳೋದು ಅಷ್ಟೇ ಮಾಡ್ತಾರ ಅವ್ರು. ಇಲೆಕ್ಷನ್ ಆದ ಬಳಿಕ ಮುಗೀತು, ನೀವು ಯಾರು ನಾವು ಯಾರು. ಅಲ್ಲಿ ಮುಂದೆ ಎದ್ರ ನಿಂತಂದ್ರೆ ಪರಿಚಯ ಇಲ್ಲ. ಬೋರ್ಡ್ ಅದೇ ಎಲೆಕ್ಷನ್ ಬರ್ತದಲ್ರಿ, ಎಲೆಕ್ಷನ್ ಇದ್ದಾಗ ಕೈ ಎಲ್ಲ ಕಾಲು ಹಿಡಿತಾರ. ಇಂಥ ಸುಳ್ಳು ಮಕ್ಕಳು MLAಗಳು. ಬದಲಾವಣೆ ಆಗೋದಿಲ್ಲ ಇವು. ಇನ್ನೂ ಚಟ ಏನೈತಲ್ರಿ ಅದು ಮರೆಯೋದಿಲ್ಲ, ಅದು ಚಟ ಇರ್ತೈತೆ ಅವ್ರು ಎಲ್ಲಿ ತಿನ್ನೋದು. ಅವನು ಇದೆ, ಈಗ ನೀವು ಹೆಂಗೆ ಮಾಡ್ತಿರಲ್ಲ, ಹಾಂ, ಅವ್ನ ಮನೆ ಪರಿಸ್ಥಿತಿ ಏನಿದ್ದು ಗೊತ್ತಿಲ್ಲ. ನಿಮ್ಮ ಕೆಲಸ ನೀವು ಮಾಡ್ತೀರಿ, ಏನು ಬೆನಿಫಿಟ್ ಸಿಗ್ತೈತಿ ಮನೆ. ಈಗ ನಾನು ಈಗ ಮೊನ್ನೆ 2 ವರ್ಷ ಆತು ರಿಟೈರ್ಡ್ ಆಗಿ, 1 ವರ್ಷ 7 ತಿಂಗಳಾತು. 92ರಿಂದ 86ರಾಗ ಲಗ್ನ ಆಗೈತೆ. ಆವಾಗ 87ರಿಂದ ಬಾಡಿಗೆಲಿ ಇದ್ದೀನಿ, ಈಗೂ ಬಾಡಿಗೆ ಇದ್ದೀನಿ. ಕೇಸ್ ಅವ್ರು ನಾನು ಮಕ್ಕಳ ಎಜುಕೇಷನ್ ಮಾಡಿ ಅವ್ರು ಲಗ್ನ ಮಾಡಿ ಕೊಟ್ರು ಇನ್ನು ಮನೆ ಬಾಡಿಗೆ ಐತಿ. ನಾನು ಅಪ್ಲೈ ಮಾಡೇನೆ ಪ್ಲಾಟ್ ಸಲುವಾಗಿ. ಆಗೋದಿಲ್ಲ ರೀ, ಅದ ಬರೀ ಭಾಷಣ ಅಷ್ಟೇ. ನಾವು ನೀವು ಸಾಯೋದಿಲ್ಲ. ಬಣ್ಣಾಗ
ಕೇಳ್ತಾರ್ರಿ ಅಮ್ಮ ಇದನ್ನ
ಅವ್ರು ನಿಂತು ಕೇಳೋದು ಒಂದು ಸ್ಟೇಜ್ನಾಗ ನಿಂತು ಮಾಡ್ತಾ ಇರ್ತಾರ. ನಾವು ಎಲ್ಲಿರ್ತೀವಿ? ತಳಗಿರ್ತೀವಿ ಫುಟ್ಪಾತ್ನಾಗ. ಅವ್ರು ಸ್ಟೇಜ್ ಮೇಲೆ ಇರ್ತಾರ. ಅಲ್ಲಿ ಮುಂದೆ 4-5 ಮಂದಿ ಇರ್ತಾರೆ, ಅವ್ರು ಚಮಚಗಳು ಇರ್ತಾರ. ಅವರು ಬೇರೆದವ್ರು ಯಾರು ಇರಲ್ಲ.
ಅಲ್ಲೇ ಅವ್ರಿಗೆ ಮಾತಾಡಕ್ ಹೋಗ್ಬೇಕಂದ್ರ ಅವ್ರಿಗೆ ಹೋಗ್ಬಿಡಂಗಿಲ್ಲ,
ಈಗ ನೀವು ಹೋಗಿ ನಿಮ್ಗೆ ಕರ್ಕೋತಾರ ಅವ್ರು? ಇಲ್ಲ, ಅವ್ರು ಚಮಚಗಿರಿ ಏನು ಮಾಡ್ತಾರಲ್ಲ ಅವರೇ ಇರ್ತಾರಲ್ಲ, ಏಜೆಂಟ್ಗಳು ಅವರು.
ಮಾತಾಡಕ್ ಎಲ್ಲಿ ಬಿಡ್ತಾರ್ರಿ ಅವ್ರು? ಅವ್ರ ಈ ಮನ್ಯಾಗ ಜೀವನ ಮಾಡಾಕತ್ತೀವ್ರಿ. ಇದನ್ನ 17 ವರ್ಷ ಆತ್ರಿ ನಾವು ಇಲ್ಲಿದ್ದು. ಹಾಕಿದ್ದು ಅದಾವ್ರಿ, ಭಾಳ ಹಾಕಿದ್ದು ಅದಾವ, ಒಟ್ಟ ಬಂದಿಲ್ಲ ಯಾವ.
ಹಾಂ, ಹಾಕ್ಯಾವ ಸರ್, ಹಾಕ್ಯಾವಿ.
ಇನ್ನು ನಿನ್ನೆ ಮೊನ್ನೆನೂ ಹಾಕ್ಯಾವ ನೋಡ್ರಿ, ಈಗ
ಏನಿಲ್ಲ ಇಲ್ರಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆದ ಇದನ್ನ ಹಾಕಿದ್ರೆ ಅದ್ರ ಬಗ್ಗೆ ಇನ್ನೂ ಮಟ್ಟ ಏನು ಮಾಹಿತಿನೇ ಇಲ್ರಿ. ಅವು ಕರೆಕ್ಟ್ ತುಂಬೇವ್ರಿ. ಅಲ್ಲಿಂದ ಇದು ಆಗ್ಬೇಕಲ್ಲ ಸರ್, ಇಲ್ಲ ಆನ್ಲೈನ್ ಒಳಗೆ ಹಾಕ್ಯಾವ್ರಿ. ಏನು ರೀ ಸರ್, ಅದು ಕೇಳಿದ್ರೆ ಇದನ್ನ ಮಾಡೋಂಗಿಲ್ಲ ರೀ. ಮನವಿನೂ ಕೊಟ್ಟೇವ್ರಿ.
ಮೊನ್ನೆನೂ ಹಾಕ್ಯಾವ. ಮತ್ತೆ ಇದ್ದಿದ್ದು ಏನು ಹೇಳ್ಬೇಕ್ರಿ? ಇನ್ನೂ ಇವು ಯಾವಾಗ ಹಣೆ ಬಾರಕ್ಕೆ ಆತಾವ ಏನೈತೆ? ಕೈ ಇದು ನಡಿತೈತಿ, ಯಾರ್ದು ಇದಾಗ್ತಾ ಅವ್ರಿಗೆ ಅಷ್ಟ ಇದಾಕೋರು ಹಂಗೆ ಅಂದ್ರೆ ನಮ್ಗೆ ಹಿಂದೆ ಯಾರು ಇರಂಗಿಲ್ಲಲ್ರಿ ಕೇಳಾರ. ಇದ್ದಷ್ಟು ದಿವಸ ಹೆಂಗಾರ ಇದು ಮಾಡಿ ಹೊಂಟೇವು, ಮತ್ತೆ ಏನು ಮಾಡೋದೈತೆ ಈಗ? ನಮ್ಮ ಸಲುವಾಗಿ ಯಾರು ಬಂದು ಇದು ಮಾಡ್ತಾರ ರೀ? ಹಾಂ ಹೇಳ್ರಿ ಹಂಗಾರ ನೀವು. ಮತ್ತೆ ರೀ ಹೊರೆ ಹೋಗ್ಲಿಪ್ಪ, ದೊಡ್ಡ ಶಾಣೆ ಇದ್ದಿದ್ದು ಹೋಗಿ ಉಂಡು ಮಕ್ಕೋ ಹೋಗಿ ಮನೆಗೆ ಅಂತಾರ.
ಈಗ ನಿಮ್ಮ
ಅವಾಗ ಏನು ಹೇಳಿದ್ರಿ ಅವ್ರಿಗೆ? ನಮ್ಗೆ ಒಬ್ಬರಿಗೆ ಕೊಡ್ರಿಪ್ಪ ಅಂತ ನಾವೇನು ಹೇಳಂಗಿಲ್ಲ ನೋಡ್ರಿ.
ಏನು ಬಡವ್ರಿಗೆ ಏನು ಮಾಡ್ತಾರೆ ಅವರು? ಏನು ಕೆಲಸ ಮಾಡ್ತಾರೆ?
ಅನುಕೂಲ ಖರೇಯಪ್ಪ, ಏನು ಮಾಡೋದು? ಇನ್ನೊಂದು ಬಸ್ಸಾರು ಬಿಡ್ಬೇಕು ಜಾಸ್ತಿ. ಹಾಂ, ಮತ್ತೀಗ ಈಗೆಲ್ಲ ಕೂಡ ಸಾಲಿ ಹುಡುಗರು ಮನುಷ್ಯರು ಎಲ್ಲಾರು ಕೂಡ ಹತ್ತಿ ಹೋಗೋದು, ಬೀಳುದು ಬೀಳುದು ಹೇಳೋದು ಹೇಳೋದು ಹಂಗೆ ದಾಟಿ ಬಿಡ್ತಾರೆ. ಏನು ಮಾಡೋದು ಬಿಡಿಯಪ್ಪ, ಅನುಕೂಲ ತಗೊಂಡು ಏನು ಮಾಡೋದು?
ಏನ್ ಅನುಕೂಲ ರೀ? ಸಾಲಿ ಮಕ್ಳಿಗೆ ತೊಂದ್ರೆ ರೀ ಅದೆಲ್ಲ. ಎಲ್ಲಾ ಕಡೆ ಅಡ್ಡಾಡಕತ್ ಬಿಟ್ಟಾರ್ರಿ. ಸಾಲಿ ಮಕ್ಳು ಏನ್ ಮಾಡ್ಬೇಕ್ರಿ ಅವ್ರು? ಸೀಟ್ ಇಲ್ದಂಗ ಹುಡುಗರು ನಿಂತು ಹೋಗುದ್ರಿ ಅವ್ರು. ಎಲ್ಲಾ ದಿನ ಚೈನಿಯಾಗೆ ಬ್ಯಾಗ್ ಹಾಕೊಂಡ್ ನಿಂತು ಬಿಡ್ತಾರೆ ಲೇಡೀಸ್ಗಳು ದೊಡ್ಡಾರ. ಈ ಸಾಲಿ ಮಕ್ಳು ಏನ್ ಸಾಲಿ ಕಲಿದ್ರಿ ಅವ್ರು? ಬಸ್ ಅದಾವ್ರಿ, ಎಲ್ಲಾ ಕಡೆ ಅಡ್ಡಾಡತ್ ಬಿಟ್ಟಾರಲ್ರಿ. ಹೆಣ್ಮಕ್ಳು ಫ್ರೀ ಅನ್ನೋದು ಅಡ್ಡಾಡೋದ್ರಿ. ಸಾಲಿ ಮಕ್ಳು ಏನ್ ಮಾಡ್ಬೇಕ್ರಿ ಅವ್ರು? ಹೆಣ್ಣು ಹುಡುಗರು ಏನ್ ನಿತ್ತ ಹೋಗುದ್ರಿ ಅವು? ಬರೋವಾಗ ನಿಂತು ಹೋಗೋದು, ಹೋಗೋವಾಗ ನಿತ್ತ ಹೋಗುದ್ರಿ ಅವು.
ಸಮಸ್ಯೆ ಅದಕ್ಕೆ ಇನ್ನೊಂದು ಬಸ್ ಬಿಟ್ರೆ ನಡೀತಾವ್ರಿ. ಅಂದ್ರೆ ನಮಗೆ ಚಲೋನ ಅನಿಸೈತಿ, ಇಲ್ಲ ಅನ್ನಂಗಿಲ್ರಿ. ಚಲೋನ ಆಗೈತಿ, ಅರ್ಧ ಕೆಟ್ಟನು ಆಗೈತಿ. ಹಿಂಗೆ ಗುದ್ದಾಡ್ತಾರಲ್ರಿ. ಹಾಂ, ನಾವೇನು ಯಾವಾಗಾರ ಒಂದಿನ ಬಂದೇವೇನು ಆದಿತ್ತೇನು ಯಪ್ಪ, ದಿನ ಅಡ್ಡಾಡೋರಿಗೆ ತೊಂದ್ರೆ.